Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. I like rainy days because it reminds me that the world had bad days as well as has bad days sometimes. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ಈ ಸ್ವಲ್ಪ ದಿನಗಳು ಮಳೆಯ ಕುರಿತಾಗಿ ಧ್ಯಾನಿಸೋಣ. ನೋಡಿ, ನಾವು ಈಗಲೇ ಕೇಳಿದಂತೆ ನನಗೆ ಮಳೆಯ ದಿನಗಳು ಎಂದರೆ ತುಂಬ ಇಷ್ಟ. ಯಾಕೆಂದರೆ ಈ ಮಳೆಯ ದಿನಗಳು ನಮಗೆ ಈ ಲೋಕವು ಕೆಟ್ಟ ದಿನಗಳನ್ನು ಕಂಡಿತ್ತು ಮಾತ್ರವಲ್ಲದೆ ಮುಂದೆ ಕಾಣುತ್ತದೆ ಎಂಬುದನ್ನು ಕೂಡ ನಮಗೆ ನೆನಪು ಮಾಡುವಂಥ ಒಂದು ವಿಷಯವಾಗಿದೆ. ನೋಡಿ ಪ್ರಿಯರಾದ ದೇವ ಮಕ್ಕಳೇ, ಆತ್ಮೀಕ ಜೀವಿತದಲ್ಲಿ ನಡೆಯುತ್ತಿರುವ ನಮ್ಮೆಲ್ಲರಿಗೂ ಮಳೆ ಎಂಬುದಾಗಿ ನೋಡುವಾಗ ನಮಗೆ ಸತ್ಯವೇದದಲ್ಲಿ ಮೊದಲನೇದಾಗಿ ನೆನಪು ಬರುವ ವಿಷಯವೇನೆಂದರೆ ನೋಹನ ಕಾಲದಲ್ಲಿ ದೇವರು ಕಳುಹಿಸಿದ ಮಳೆ ಮತ್ತು ಜಲಪ್ರಳಯ ಎಂಬುದಾಗಿ. ನೋಡಿ, ನೋಹನ ಕಾಲದಲ್ಲಿ ದೇವರು ಈ ಲೋಕವನ್ನು, ಈ ಲೋಕದಲ್ಲಿರುವ ಮನುಷ್ಯರನ್ನು ಸೃಷ್ಟಿಸಿದ್ದಕ್ಕಾಗಿ ಪಶ್ಚಾತ್ತಾಪ ಪಟ್ಟನು ಎಂಬುದಾಗಿ ನೋಡುತ್ತೇವೆ. ಯಾಕೆಂದರೆ ಲೋಕದ ಜನರು ಅಂಥ ಪಾಪಗಳಿಂದ, ದೇವರಿಗೆ ವಿರುದ್ಧವಾದ ಅಸಹ್ಯ ಕಾರ್ಯಗಳಿಂದ ಆತನನ್ನು ರೇಗಿಸುವವರಾಗಿದ್ದರು. ಆದರೆ ಆ ಸಮಯದಲ್ಲಿ ನೋಹನು ಮಾತ್ರ ದೇವರ ದೃಷ್ಟಿಯಲ್ಲಿ ನೀತಿವಂತನಾಗಿದ್ದನು ಎಂಬುದಾಗಿ ನೋಡುತ್ತೇವೆ. ಅದಕ್ಕಾಗಿಯೇ ದೇವರು ಆತನನ್ನು, ಅವನ ಕುಟುಂಬವನ್ನು ಆ ನಾವೆಯೊಳಗೆ ಸೇರಿಸಿ ಸುರಕ್ಷಿತವಾಗಿ ರಕ್ಷಿಸಿ ಕಾಪಾಡಿದನು ಎಂಬುದಾಗಿ. ಈ ದಿನದಲ್ಲೂ ಕೂಡ ನಮ್ಮ ಜೀವಿತ ನಾವು ಮಾಡುವ ಎಲ್ಲ ಕೆಲಸಗಳನ್ನು, ಕಾರ್ಯಗಳನ್ನು, ಈ ಲೋಕದಲ್ಲಿ ನಡೆಯುವ ಪ್ರತಿಯೊಂದು ವಿಷಯಗಳನ್ನು ಕೂಡ ದೇವರು ಗಮನಿಸುವವನಾಗಿದ್ದಾನೆ. ಮಾತ್ರವಲ್ಲದೆ ಆತನು ಆ ಮಳೆಯನ್ನು ಕಳಿಸದಿದ್ದರೂ ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟಗಳು, ಶೋಧನೆಗಳು ಎಂಬ ಪರೀಕ್ಷೆಗಳು ಎಂಬ ಅನೇಕ ರೀತಿಯಾದ ಮಳೆಯಂತಹ ವಿಷಯಗಳು ನಮಗೆ ಬರುವಾಗ ನಾವು ಈ ಲೋಕದವರಾಗಿ ಆ ದಿನ ಅವರು ಮುಳುಗಿ ಹೋದರು, ನಾವು ನೋಹನಾಗಿ ನೀತಿವಂತರಾಗಿದ್ದು ಆತನ ಆ ಯೇಸು ಎಂಬ ನಾವೆಯಲ್ಲಿ ಓಡಿ ಹೋಗಿ ಸುರಕ್ಷಿತವಾಗಿ ಇರಬೇಕೆಂಬುದಾಗಿ ಆತನು ಬಯಸುತ್ತಾನೆ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಎರಡು ಪೇತ್ರ ಎರಡನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ, ಆತನು ಭಕ್ತಿಹೀನರಾದ ಪುರಾತನರ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು. ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹನನ್ನು ಅವನೊಂದಿಗೆ ಬೇರೆ ಏಳು ಮಂದಿಯನ್ನು ಉಳಿಸಿದನು. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ಲೋಕದಲ್ಲಿ ನೋಡಿ ಕಷ್ಟವನ್ನು ಮಳೆಯು ಸುರಿಯುತ್ತಿರುವ ಈ ಸಮಯದಲ್ಲಿ ನಾವು ನೋಹನಾಗಿ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿರುವುದಾದರೆ ಆತನು ನಿಶ್ಚಯವಾಗಿ ನಮ್ಮನ್ನು, ನಮ್ಮ ಕುಟುಂಬವನ್ನು ಕಾಪಾಡುವವನಾಗಿದ್ದಾನೆ. ನಾವು ಆತನಿಗೆ ಮೆಚ್ಚುಗೆಯಾಗಿ ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಂಡು ದೇವರ ನಾಮವನ್ನು ಮಹಿಮೆಪಡಿಸೋಣ. ದೇವರ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you.